Hi everyone, welcome back JR Creations. ಇವತ್ತು ಕಲೆಕ್ಷನ್ಸು ಪ್ಯೂರ್ ಮೈಸೂರ್ ಸಿಲ್ಕ್ ಫ್ಯಾಬ್ರಿಕ್ ಅಲ್ಲಿ ತೋರಿಸ್ತಿದ್ದೀನಿ. ನೋಡ್ತಿದ್ದೀರಲ್ಲ, ನಾನು ವೇರ್ ಮಾಡಿರೋದು ನೋಡಿದ್ರೇನೆ ನಿಮಗೆ ಗೊತ್ತಾಗ್ತಿರ್ಬೋದು ಎಲ್ಲ ಪ್ಯೂರ್ ಅಂತ. ನಿಮಗೆ ಇವತ್ತು ಕಲೆಕ್ಷನ್ಸ್ ಎಲ್ಲ ನೋಡೋದಕ್ಕಿಂತ ಮುಂಚೆ ನೋಡಿ, ಇದೆಲ್ಲ 3D pattern ನಿಮಗೆ ಬ್ಯೂಟಿಫುಲ್ ಆಗಿದೆ ಕಲೆಕ್ಷನ್ಸು. ನೀವೆಲ್ಲ ಕಲೆಕ್ಷನ್ಸು ನೋಡಬೇಕು ಅಂದರೆ ನಮ್ಮ ಚಾನಲ್ನ ಹೊಸದಾಗಿ ಯಾರು ನೋಡ್ತಿದ್ದೀರೋ, ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಬಟನ್ನ ಪ್ರೆಸ್ ಮಾಡಿ. ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಎಲ್ಲ ನಿಮಗೆ ಇಮಿಡಿಯೇಟ್ ಬರುತ್ತೆ. ಯಾಕಂದ್ರೆ ನೀವು ಓನ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಬರಲ್ಲ, ನಿಮಗೆ ಬೆಲ್ ಐಕಾನ್ನ ನೀವು ಆಕ್ಟಿವೇಟ್ ಮಾಡ್ಕೊಂಡ್ರೆ ಮಾತ್ರ ನಾವು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಇಮ್ಮಿಡಿಯೇಟ್ ನೋಟಿಫಿಕೇಶನ್ ಬರುತ್ತೆ. ನೀವು ಅವಾಗ ಬೇಗ ನೋಡ್ಬೋದು. ನಿಮ್ಗೆ ಇಷ್ಟ ಆಗಿರೋ ಕಲರ್ನ ನಿಮಗೆ ಬೇಗ ಸೆಲೆಕ್ಷನ್ ಮಾಡಿಕೊಂಡು ನಿಮಗೆ ಸಿಕ್ಬಿಡುತ್ತೆ. ಇಲ್ಲ ಅಂದರೆ ಖಾಲಿ ಆದಮೇಲೆ ನೀವು ಯಾವಾಗಲೂ ಫ್ರೀ ಇದ್ದಾಗ ನೋಡಿದ್ರೆ ಕಲರ್ಸ್ ಎಲ್ಲ ನಿಮ್ಗೆ ಇಷ್ಟ ಆಗಿರೋ ಕಲರ್ಸ್ ಸೋಲ್ಡ್ ಔಟ್ ಆಗಿರುತ್ತೆ. ಆವಾಗ ಡಿಸಪಾಯಿಂಟ್ ಆಗ್ತೀರಾ. ಸೊ ಅದಕ್ಕೆ ನಾನು ಹೇಳ್ತಿರೋದು, ನೀವು ಓನ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಯೂಸ್ ಇಲ್ಲ, ಬೆಲ್ ಐಕಾನ್ನ ನೀವು ಆಕ್ಟಿವೇಟ್ ಮಾಡ್ಕೊಳ್ಳಿ. ಆವಾಗ ನಿಮಗೆಲ್ಲ ಇನ್ಫಾರ್ಮೇಷನ್ನು, ನೋಟಿಫಿಕೇಶನ್ ನಿಮಗೆ ವಿಡಿಯೋದು ಇಮಿಡಿಯೇಟ್ ಬರುತ್ತೆ. ಇವತ್ತು ಕಲೆಕ್ಷನ್ಸ್ ಏನು ಅಂದರೆ ಪ್ಯೂರ್ ಮೈಸೂರ್ ಸಿಲ್ಕ್ ಫ್ಯಾಬ್ರಿಕ್. ಇದೆಲ್ಲಾನು ವಿತ್ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಬರುತ್ತೆ. ನಾನು ಲಾಸ್ಟ್ ಒಂದು ವಿಡಿಯೋ ಮಾಡಿದ್ದೆ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಅದರಲ್ಲೂ ಎಲ್ಲಾನು ಆನ್ಲೈನಲ್ಲಿನೇ ಪರ್ಚೇಸ್ ಮಾಡಿ, ಅವರೆಲ್ಲ ಇಲ್ಲೇ ಪರ್ಚೇಸ್ ಮಾಡಿಬಿಟ್ಟು ಆನ್ಲೈನಲ್ಲಿ ಇಲ್ಲೇ ವರ್ಕ್ ಮಾಡಿಸ್ಕೊಂಡು ವಿತ್ ಸ್ಟಿಚಿಂಗು ಮಾಡಿಸ್ಕೊಂಡು ಈಗೆಲ್ಲ ಅವ್ರಿಗೆ ಕೊರಿಯರ್ ಮಾಡ್ತಿದ್ದೀನಿ. ಈಗೆಲ್ಲಾನು ನಾನು ಒಂದು ಸ್ಯಾಂಪಲ್ ನಿಮಗೆ ತೋರಿಸ್ತೀನಿ. ಶಿವಮೊಗ್ಗದಿಂದ ಒಬ್ರು ಕೋಮ್ಲಾ ಅಂತ ಆರ್ಡರ್ ಮಾಡ್ಕೊಂಡಿದ್ದಾರೆ. ಲಾಸ್ಟ್ ಟೈಮು ಅವರು ಪೆರಿಯಾಪಟ್ಟಣದಿಂದನೂ ಒಬ್ರು ಮಾಡ್ಕೊಂಡಿದ್ರು. ಅವ್ರಿಗೂ ಸೇಮ್ ಇಲ್ಲೇ ವರ್ಕ್ ಮಾಡಿಸಿ ನಾನು ಸ್ಟಿಚಿಂಗ್ ಮಾಡಿಸಿ ಕಳ್ಸಿದ್ದೀನಿ. ಈಗ ಮತ್ತೆ ಇನ್ನೊಬ್ರು ಶಿವಮೊಗ್ಗದಿಂದ ಆರ್ಡರ್ ಮಾಡ್ಕೊಂಡಿದ್ದಾರೆ. ಆ ಸ್ಯಾರಿನೂ ನಿಮಗೆ ಪ್ರೂಫ್ಗೆ ತೋರಿಸ್ತೀನಿ. ಯಾಕಂದ್ರೆ ಇದೆಲ್ಲ ಪ್ಯೂರ್ ಮೈಸೂರ್ ಸಿಲ್ಕ್ ಅಲ್ವಾ, ನಿಮ್ಗೇನು ಟ್ರಸ್ಟ್ ಮಾಡಬೇಕು. ಇವ್ರ ಹತ್ರ ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ರೆ ಇದೆಲ್ಲ ಕ್ವಾಲಿಟಿ ಹೇಗಿರುತ್ತೋ, ಎಷ್ಟು ಥಿಕ್ನೆಸ್ ಬರುತ್ತೋ, ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಇರುತ್ತೋ ಇಲ್ವೋ ಅಂತ ಎಲ್ಲರಿಗೂ ಡೌಟ್ಸ್ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ವಿತ್ ಪ್ರೂಫ್ ನಿಮಗೆ ತೋರಿಸ್ತಿದ್ದೀನಿ. ನೀವು ಆರಾಮಾಗಿ 100% ನಮ್ಮನ್ನ ಟ್ರಸ್ಟ್ ಮಾಡ್ಬೋದು. ಬೇರೆ ಎಲ್ಲರಿಗಿಂತ ನಮ್ಮ ಚಾನಲ್ ಅಲ್ಲಿ ಪ್ರೈಸಸ್ ಮಾತ್ರ 100% ಕಡಿಮೆ ಇದೆ. ವಿತ್ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಬರುತ್ತೆ. ನೀವು ಆರಾಮಾಗಿ ಟ್ರಸ್ಟ್ ಮಾಡ್ಬೋದು. ನಿಮ್ಗೆ ಯಾವ್ದು ಇಷ್ಟ ಆದ್ರೂ ಅದನ್ನ ಸ್ಕ್ರೀನ್ ಶಾಟ್ ತಗೊಂಡು ಬುಕ್ ಮಾಡ್ಕೋಬಹುದು. ವಿತ್ ವರ್ಕ್ ಮಾಡ್ಕೊಡ್ತೀವಿ, ಅಥವಾ ಬೇಡ ನಮಗೆ ಓನ್ಲಿ ಸ್ಯಾರಿ ಮಾತ್ರ ಸಾಕು ಅಂದ್ರೆ ಸ್ಯಾರಿನೂ ಕೊರಿಯರ್ ಮಾಡ್ಕೊಡ್ತೀವಿ. ನೋಡಿ, ಫಸ್ಟ್ ಕಲೆಕ್ಷನ್, ಫಸ್ಟ್ ನಾನು ವೇರ್ ಮಾಡಿದ್ದೀನಲ್ಲ, ಇದು 3D pattern. ನೋಡಿ, ಆರೆಂಜ್ ಕಲರ್ಗೆ ರಾಣಿ ಪಿಂಕ್ ಮತ್ತೆ ಬಾಟಲ್ ಗ್ರೀನ್ ಕಲರ್ ಅಲ್ಲಿ ಬಂದಿದೆ. ನಿಮಗೆ ಆಲ್ ಓವರ್ ಸ್ಯಾರಿನೂ ನಿಮಗೆ ಲೈನ್ಸ್ ಪ್ಯಾಟ್ರನ್ ಬಂದಿದೆ. ನೋಡಿ, ಎಷ್ಟು ನೀವು ಗೋಲ್ಡನ್ ಝರಿ ಅಬ್ಸರ್ವ್ ಮಾಡಿ, ಎಷ್ಟು ಶೈನಿಂಗ್ ಇದೆ, ಬ್ರೈಟ್ನೆಸ್ ನಿಮಗೆ ಗೊತ್ತಾಗ್ತಿರ್ಬೋದು. ತುಂಬ ಚೆನ್ನಾಗಿದೆ. ಇಲ್ಲಿ ರಾಣಿ ಪಿಂಕ್ ಮಿಡಲ್ ಪಾರ್ಟಲ್ಲಿ ನಿಮಗೆ ಆರೆಂಜ್ ಕಲರ್ ಬರುತ್ತೆ, ಮತ್ತು ಕೆಳಗಡೆ ಪಾರ್ಟ್ ನಿಮಗೆ ರಾಣಿ ಪಿಂಕು ಬಾಟಲ್ ಗ್ರೀನ್ ಬರುತ್ತೆ. 3D pattern sari, ತುಂಬ ಯೂನಿಕ್ ಕಲರ್ ಕಾಂಬಿನೇಷನ್. ನೋಡಿ, ನಿಮಗೆ ಫಾಸ್ಟ್ ಮೂವಿಂಗ್ ಕಲರು, ಎಲ್ಲರಿಗೂ ಇಷ್ಟ ಆಗುತ್ತೆ. ಇದಂತೂ ಫಸ್ಟೇ ಬೇಗ ಸೋಲ್ಡ್ ಔಟ್ ಆಗುತ್ತೆ. ಅದಕ್ಕೆ ಯಾರಿಗಿಷ್ಟ ಆದರೆ ಅವರು ಬೇಗ ಸ್ಕ್ರೀನ್ಶಾಟ್ ತಗೊಂಡು ಬುಕ್ ಮಾಡ್ಕೊಳ್ಳಿ. ನಿಮಗೆ ಪಲ್ಲು ನೋಡಿ, ಈ ಥರ ರಾಣಿ ಪಿಂಕ್ ಕಲರಲ್ಲಿ ಗೋಲ್ಡನ್ ಝರಿ ಬಂದಿದೆ ನಿಮಗೆ ಲೈನ್ಸ್ ಪ್ಯಾಟ್ರನ್ನು. ಮತ್ತು ನೋಡಿ, ನಿಮಗೆ ಬ್ಲೌಸ್ ಈ ಥರ ರಾಣಿ ಪಿಂಕ್ ಕಲರಲ್ಲಿ ಪ್ಲೈನ್ ಬರುತ್ತೆ. ನಿಮಗೆ ಇದಕ್ಕೇನಾದರೂ 3D ಪ್ಯಾಟ್ರನಲ್ಲಿ ವರ್ಕ್ ಮಾಡಿಸ್ಕೊಂಡ್ರೆ ಕಲರ್ಸಲ್ಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಬ್ಲೌಸ್ ಈ ಥರ 1 ಮೀಟರ್ ಬರುತ್ತೆ ನಿಮಗೆ ಬ್ಲೌಸು. ಈ ಥರ ಪ್ಲೈನ್ ಬಂದು ಬೋತ್ ಸೈಡು ಸ್ಮಾಲ್ ಬಾರ್ಡರ್ ಬರುತ್ತೆ. ತುಂಬ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ನೋಡಿ. ಆರೆಂಜ್, ರಾಣಿ pink, bottle green colour combination, ತುಂಬ ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್. ಈ ಸ್ಯಾರಿ ಪ್ರೈಸ್ ಬಂದು ಓನ್ಲಿ ₹10,500 ಮಾತ್ರ ಇದೆ. ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಆಗುತ್ತೆ ನೋಡಿ. ಇಷ್ಟು ಒಳ್ಳೆ ಕಲರ್ ಕಾಂಬಿನೇಷನ್, 3D pattern ನಿಮಗೆ ಇಷ್ಟು ಕಡಿಮೆ ಪ್ರೈಸ್ಗೆ ಸಿಗ್ತಿರೋದು ಮಾತ್ರ. ಇದೆಲ್ಲ ಫೆಸ್ಟಿವಲ್ ಆಫರ್ ಅಂತಾನೆ ಹೇಳ್ಬೋದು. ಓನ್ಲಿ ₹10,500 ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ ನಿಮಗೆ. ಆಲ್ ಓವರ್ ಸ್ಯಾರಿನೂ ಇದೇ ತರ ಲೈನ್ಸ್ ಪ್ಯಾಟ್ರನ್ನೇ ಬಂದಿದೆ. ಗೋಲ್ಡನ್ ಝರಿ ತುಂಬಾ ಇದೆ ಸ್ಯಾರಿಯಲ್ಲಿ. ನಿಮಗೆ ಥಿಕ್ನೆಸ್ ಇದು 140 GSM thickness ಬರುತ್ತೆ ನಿಮಗೆ. ಒನ್ ಲೇಯರ್ ಅಲ್ಲೇ ನಾನು ತೋರಿಸ್ತಿದ್ದೀನಿ. ಕ್ಲೋಸ್ ಅಪ್ ಇಂದ ನೋಡಿ ಥಿಕ್ನೆಸ್ ಎಷ್ಟಿದೆ ಅಂತ ನಿಮಗೆ ಗೊತ್ತಾಗ್ತಿರ್ಬೋದು. ಥಿಕ್ನೆಸ್ ತುಂಬಾ ಚೆನ್ನಾಗಿದೆ. 140 GSM ಬರುತ್ತೆ. Orange, Rani pink and green colour combination. ಮತ್ತೆ ಹೇಳ್ತಿದ್ದೀನಿ, sari price only ₹10,500 ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ ನೋಡಿ. ಇದು ನೆಕ್ಸ್ಟ್ 3D pattern ಅಲ್ಲಿ ನಿಮ್ಗೆ ರಾಯಲ್ ಬ್ಲೂ ಕಲರು. ರಾಯಲ್ ಬ್ಲೂಗೆ ಮೆರೂನ್ ಮತ್ತೆ ಸ್ಕೈ ಬ್ಲೂ ಕಲರ್ ಕಾಂಬಿನೇಷನ್ ಬಂದಿದೆ. ಇದು ಅಷ್ಟೇ ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್. ನಿಮ್ಗೆ ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ ಬರುತ್ತೆ ನೋಡಿ. ನಿಮ್ಗೆ ಕೆಳಗಡೆ ಗೊತ್ತಾಗ್ತಿರ್ಬೋದು, ಬೆಂಟೆಕ್ಸ್ ಬಾರ್ಡರ್ ಅಲ್ಲಿ ಮೆರೂನ್ ಮತ್ತೆ ಸ್ಕೈ ಬ್ಲೂ ಕಲರ್ ಅಲ್ಲಿ ಬಂದಿದೆ. ಇದು ಬ್ಲೂ ಕಲರ್ ಕಾಂಬಿನೇಷನ್, ಬಟ್ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ನಿಮ್ಗೆ ಆಲ್ ಓವರ್ ಸ್ಯಾರಿನೂ ಇದೇ ತರ ಪ್ಲೈನ್ ಬಂದು ಬೋತ್ ಸೈಡು ಬೆಂಟೆಕ್ಸ್ ಬಾರ್ಡರ್ ಬಂದಿರುತ್ತೆ ನೋಡಿ. ನಿಮ್ಗೆ ಬ್ಲೌಸು ಮತ್ತೆ ಪಲ್ಲು ಈ ತರ ಮೆರೂನ್ ಕಲರ್ ಅಲ್ಲಿ ಗೋಲ್ಡನ್ ಝರಿ ಲೈನ್ಸ್ ಬಂದಿದೆ ನೋಡಿ. ಇದು ಈಗ ನಾನು ತೋರಿಸ್ತಿರೋದು ಬ್ಲೌಸು. ಮೆರೂನ್ ಕಲರ್ಗೆ ಬೋತ್ ಸೈಡು ಬೆಂಟೆಕ್ಸ್ ಬಾರ್ಡರ್ ಬಂದಿದೆ ನೋಡಿ. ಸ್ಯಾರಿ ಫುಲ್ಲು ನಿಮ್ಗೆ ಇದೇ ತರ ಇರುತ್ತೆ. ರಾಯಲ್ ಬ್ಲೂಗೆ ಮೆರೂನ್ ಕಲರ್ ಮತ್ತೆ ಸ್ಕೈ ಬ್ಲೂ ಕಲರ್ ಕಾಂಬಿನೇಷನ್. ಈ ಸ್ಯಾರಿ ಪ್ರೈಸ್ ಬಂದು ನಿಮ್ಗೆ ಓನ್ಲಿ ₹7,500 ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ತುಂಬಾ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್. 3D pattern ಈಗ ಟ್ರೆಂಡಿಂಗ್, ಫುಲ್ ಟ್ರೆಂಡಿಂಗ್ ಅಲ್ಲಿ ಇದೆ ನೋಡಿ. ಈ ಸ್ಯಾರಿ ಪ್ರೈಸ್ ಮತ್ತೆ ಹೇಳ್ತಿದ್ದೀನಿ, ಓನ್ಲಿ ₹7,500 ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಇದು 75 GSM thickness ಇರುತ್ತೆ. ನಾನು ಎಲ್ಲ ಸ್ಯಾರೀಸ್ಗೂ ನಿಮಗೆ GSM ಹೇಳ್ತೀನಿ ಥಿಕ್ನೆಸ್ ಎಷ್ಟಿದೆ ಅಂತ. ವಿತ್ ಎಲ್ಲ ಸ್ಯಾರೀಸ್ಗೂ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಬರುತ್ತೆ. ಕಂಪಲ್ಸರಿ ನಿಮಗೆ ಸಿಲ್ಕ್ ಬೋರ್ಡ್ದು ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಬರುತ್ತೆ ನೋಡಿ.
ನೋಡಿ, ನೆಕ್ಸ್ಟ್ ಕಲರ್ ಇದು ಮೆರೂನ್ಗೆ ಬಾಟಲ್ ಗ್ರೀನ್ ಕಲರ್ ಕಾಂಬಿನೇಷನ್. ಇದು ಅಷ್ಟೇ ಬಾರ್ಡರ್ ಡಿಫ್ರೆಂಟ್ ಆಗಿದೆ ನೋಡಿ. 2 ಇಂಚ್ ಬಾರ್ಡರ್ ಬಂದು ನಿಮಗೆ ಮೇಲ್ಗಡೆ ಪ್ಲೈನ್ ಬರುತ್ತೆ, ಮತ್ತೆ ಬಾರ್ಡರ್ ಅಲ್ಲೂ ನಿಮಗೆ ಬುಟಾಸ್ ಬಂದಿದೆ, ಡಿಫ್ರೆಂಟ್ ಆಗಿ ಬಂದಿದೆ border. Bottle green colour combination, ಮೆರೂನ್ಗೆ bottle green colour combination. ಇದು 75 GSM thickness ಬರುತ್ತೆ ನಿಮಗೆ. ನೋಡಿ, ನಿಮಗೆ ಪಲ್ಲು ಬಾಟಲ್ ಗ್ರೀನ್ ಕಲರ್ ಅಲ್ಲಿ ಗೋಲ್ಡನ್ ಜರಿ ಸ್ಟ್ರೈಪ್ಸ್ ಬಂದಿದೆ. ಬ್ಲೌಸು ನಿಮಗೆ ಪ್ಲೈನ್ ಬಂದು ಬೋತ್ ಸೈಡು ಬಾರ್ಡರ್ ಬಂದಿದೆ. ಇದೆಲ್ಲ 75 GSM thickness ಬರುತ್ತೆ ನಿಮಗೆ. ಮೆರೂನ್ಗೆ ಬಾಟಲ್ ಗ್ರೀನ್ ಕಲರ್ ಕಾಂಬಿನೇಷನ್. ನಿಮಗೆ ಈ ಸ್ಯಾರಿ ಪ್ರೈಸ್ ಓನ್ಲಿ ₹6500 ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ನಿಮಗೆ ಬಡ್ಜೆಟ್ ಫ್ರೆಂಡ್ಲಿ ಅಲ್ಲಿ ಬರ್ತಿದೆ. 75 GSM thickness, ಏನು ಅಷ್ಟು ಟ್ರಾನ್ಸ್ಪರೆಂಟ್ ಇಲ್ಲ, ತುಂಬಾ ಚೆನ್ನಾಗಿದೆ. ನೋಡಿ, ನೆಕ್ಸ್ಟ್ ಕಲರು ಟೊಮ್ಯಾಟೊ ರೆಡ್ಗೆ ನಿಮಗೆ ಬ್ಲ್ಯಾಕ್ ಕಲರ್ ಕಾಂಬಿನೇಷನು. ನೀವು ಜರಿ ಅಬ್ಸರ್ವ್ ಮಾಡಿ, ಬಾರ್ಡರು ಬ್ಲ್ಯಾಕ್ ಕಲರ್ ಮೇಲೆ ಗೋಲ್ಡನ್ ಜರಿ ಬಂದಿದೆ. ಜರಿ ಎಲ್ಲ ಫಿನಿಶಿಂಗ್ ಎಲ್ಲ ಶೈನಿಂಗ್ ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ಇಲ್ಲೇ ಕ್ವಾಲಿಟಿ ಗೊತ್ತಾಗುತ್ತೆ. ನಿಜವಾಗ್ಲೂ ಇದು KSIC ಯಾವ ಥರ ಕಾಣಿಸುತ್ತೋ ಅದೇ ಥರ ಇದೆ ನಿಮಗೆ. ಬಾರ್ಡರ್ ಎಲ್ಲ ಫಿನಿಶಿಂಗ್ ಜರಿ ಅಷ್ಟು ಚೆನ್ನಾಗಿದೆ ನೋಡಿ. ರೆಡ್ಗೆ ನಿಮಗೆ ಬ್ಲ್ಯಾಕ್ ಕಲರ್ ಕಾಂಬಿನೇಷನು. ಆಲ್ ಓವರ್ ಸ್ಯಾರಿನೂ ನಿಮಗೆ ಇದೇ ಥರ ಇರುತ್ತೆ. ಪ್ಲೈನ್ ಬಂದು ಬೋತ್ ಸೈಡು ಬಾರ್ಡರ್ ಬರುತ್ತೆ. ನೋಡಿ, ನಿಮಗೆ ಪಲ್ಲು ಮತ್ತೆ ಬ್ಲೌಸು ಬ್ಲ್ಯಾಕ್ ಕಲರ್ ಅಲ್ಲೇ ಬರುತ್ತೆ. ಗೋಲ್ಡನ್ ಜರಿ ಲೈನ್ಸ್ ಬಂದಿದೆ. ಪಲ್ಲುಗೆ ನಿಮಗೆ ಬೋತ್ ಸೈಡು ಬಾರ್ಡರ್ ಬರುತ್ತೆ, ಮತ್ತೆ ಬ್ಲೌಸು ನಿಮಗೆ ಬ್ಲ್ಯಾಕ್ ಕಲರ್ ಪ್ಲೈನ್ ಬಂದಿದೆ ನೋಡಿ. ನೋಡಿ, ನಿಮಗೆ ಆಲ್ ಓವರ್ ಸ್ಯಾರಿನೂ ಇದೇ ತರ ಪ್ಲೈನ್ ಬಂದು ಬೋತ್ ಸೈಡು ಬಾರ್ಡರ್ ಬರುತ್ತೆ. ರೆಡ್ಗೆ ಬ್ಲ್ಯಾಕ್ ಕಲರ್ ಕಾಂಬಿನೇಷನ್. ಈ ಸ್ಯಾರಿ ಪ್ರೈಸು ಅಷ್ಟೇ ಓನ್ಲಿ ₹6500 ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಇದನ್ನು ಅಷ್ಟೇ 75 GSM thickness ಬರುತ್ತೆ. ನೋಡಿ, ನೆಕ್ಸ್ಟ್ ಕಲರ್ ಇದು ಪ್ಯಾರೆಟ್ ಗ್ರೀನ್ಗೆ ನಿಮಗೆ ರಾಯಲ್ ಬ್ಲೂ ಕಲರ್ ಕಾಂಬಿನೇಷನ್. ಇದು ಬಾರ್ಡರ್ ಡಿಫ್ರೆಂಟ್ ಆಗಿ ಬಂದಿದೆ ನೋಡಿ. ನಿಮ್ಗೆ ಎಲ್ಲ ಬಾರ್ಡರ್ಸು ಡಿಫ್ರೆಂಟ್ ಇದೆ, ಕಲರ್ ಕಾಂಬಿನೇಷನ್ಸು ಡಿಫ್ರೆಂಟ್ ಇದೆ ನಿಮಗೆ. ಪ್ಯಾರೆಟ್ ಗ್ರೀನ್ಗೆ ರಾಯಲ್ ಬ್ಲೂ ಕಲರ್ ಕಾಂಬಿನೇಷನ್ನು. ಇದೆಲ್ಲಾನು ತುಂಬ ಬ್ಯೂಟಿಫುಲ್ ಆಗಿದೆ ಕಲೆಕ್ಷನ್ಸು. ನಿಮಗೆ ಗೋಲ್ಡನ್ ಸರಿ ಎಷ್ಟು ಶೈನಿಂಗ್ ಇದೆ ನೋಡಿ. ಇದಕ್ಕೂ ಅಷ್ಟೇ ಎಲ್ಲಾನು ಬೆಂಟೆಕ್ಸ್ ಬಾರ್ಡರ್ ತರಾನೇ ಬಂದಿದೆ. ನಾನು ಇವತ್ತು ತೋರಿಸೋದು ಆಲ್ಮೋಸ್ಟ್ ಅಲ್ಲಿ ಬೆಂಟೆಕ್ಸ್ ಬಾರ್ಡರ್ ಡಿಸೈನೇ ಬಂದಿದೆ ನಿಮಗೆ. ಪಲ್ಲು ಮತ್ತೆ ಬ್ಲೌಸು ನಿಮಗೆ ನೋಡಿ ರಾಯಲ್ ಬ್ಲೂ ಕಲರ್ ಅಲ್ಲಿ ಬಂದಿದೆ. ಬ್ಲೌಸ್ ನಿಮಗೆ ರಾಯಲ್ ಬ್ಲೂ ಕಲರ್ ಅಲ್ಲಿ ಪ್ಲೈನ್ ಬಂದು ಬೋತ್ ಸೈಡು ಬಾರ್ಡರ್ ಬರುತ್ತೆ ನಿಮಗೆ. ಕಾಂಟ್ರಾಸ್ಟ್ ಕಲರ್ಸು ನಾನು ಇವತ್ತು ತೋರಿಸೋ ಕಲರ್ಸ್ ಎಲ್ಲಾನು ತುಂಬಾ ಚೆನ್ನಾಗಿದೆ. ಯೂನಿಕ್ ಕಲರ್ ಕಾಂಬಿನೇಷನ್ಸ್ ನೋಡಿ. ಪ್ಯಾರೆಟ್ ಗ್ರೀನ್ಗೆ ನಿಮಗೆ ರಾಯಲ್ ಬ್ಲೂ ಕಲರ್ ಕಾಂಬಿನೇಷನ್. ಈ ಸ್ಯಾರಿ ಪ್ರೈಸು ಅಷ್ಟೇ ಓನ್ಲಿ ₹6500 ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಇದು ಅಷ್ಟೇ 75 GSM thickness ಬರುತ್ತೆ. ಇದೆಲ್ಲಾನು ಸ್ಯಾರೀಸ್ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಆಗಿರುತ್ತೆ.
ನೆಕ್ಸ್ಟ್ ಕಲರ್ ನೋಡಿ, ಎಲ್ಲರ favourite colour, most trending colour, lavender colour. ಅವರು ನಿಮ್ಗೆ ಇದೇ ತರ ಲೈನ್ಸ್ ಪ್ಯಾಟರ್ನ್ ಬರುತ್ತೆ ಗೋಲ್ಡನ್ ಜರಿಯಲ್ಲಿ. ತುಂಬಾ ಡೀಸೆಂಟ್ ಆಗಿದೆ ಈ ಸ್ಯಾರಿ ಅಂತೂ. ಸ್ಮಾಲ್ 1 ಇಂಚ್ ಬಾರ್ಡರ್ ಮಾತ್ರ ಬರುತ್ತೆ ನಿಮ್ಗೆ. ಆಲ್ ಓವರ್ ಸ್ಯಾರಿನೂ ಇದೇ ತರ ಇದೆ ನೋಡಿ. ನಿಮ್ಗೆ 1 ಇಂಚ್ ಬಾರ್ಡರ್ ಮಾತ್ರ ಬಂದಿದೆ. ತುಂಬಾ ಡೀಸೆಂಟ್ ಆಗಿದೆ. ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ. ಸೆಲ್ಫ್ ಕಲರ್ ಇದು, ಲ್ಯಾವೆಂಡರ್ ಕಲರುಗೆ ಗೋಲ್ಡನ್ ಜರಿ ಲೈನ್ಸ್ ಬಂದಿದೆ ನಿಮ್ಗೆ. ಆಲ್ ಓವರ್ ಸ್ಯಾರಿನೂ ಇದೇ ತರ ಇರುತ್ತೆ ನೋಡಿ. ನಿಮ್ಗೆ ಪಲ್ಲು ಈ ತರ ಗೋಲ್ಡನ್ ಜರಿ ಲೈನ್ಸ್ ಬಂದಿದೆ. ಸೆಲ್ಫ್ ಕಲರ್ ಇದು, ಕಾಂಟ್ರಾಸ್ಟ್ ಕಲರ್ ಬಂದಿಲ್ಲ ನಿಮ್ಗೆ. ಪಲ್ಲು ಈ ತರ ಬಂದಿದೆ. ಬ್ಲೌಸ್ ನಿಮ್ಗೆ ಪ್ಲೈನ್ ಬಂದು ಬೋತ್ ಸೈಡು ಬಾರ್ಡರ್ ಬಂದಿರುತ್ತೆ ನೋಡಿ. ಇದು ಬ್ಲೌಸ್ ಸ್ಯಾರಿಗೆ ಪ್ಲೈನ್ ಬಂದು ಬೋತ್ ಸೈಡು ಬಾರ್ಡರ್ ಬಂದಿರುತ್ತೆ. ತುಂಬಾ ಡೀಸೆಂಟ್ ಅಂಡ್ ರೇರ್ ಕಲರ್ ಇದು. ಲೈಟ್ ಲ್ಯಾವೆಂಡರ್ ಕಲರು, ಸೆಲ್ಫ್ colour ಬರುತ್ತೆ. ಇದು ಅಷ್ಟೇ 100 GSM thickness ಬರುತ್ತೆ ನಿಮ್ಗೆ. ಈ ಸ್ಯಾರಿ ಪ್ರೈಸ್ ಬಂದು ಓನ್ಲಿ 8999 ಮಾತ್ರ ಇರುತ್ತೆ. ಅಂದ್ರೆ 9000 ರುಪೀಸ್ ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ತುಂಬಾ ಬ್ಯೂಟಿಫುಲ್ ಕಲರ್ ಅಂತಾನೆ ಹೇಳ್ಬೋದು. ಇಷ್ಟು ಕಡಿಮೆ ಪ್ರೈಸ್ಗೆ ನಿಮಗೆ ಬೇರೆ ಎಲ್ಲೂ ಸಿಗಲ್ಲ. ಇದು 100 GSM thickness ಬರುತ್ತೆ. ಸ್ಯಾರಿ ಪ್ರೈಸ್ ಮತ್ತೆ ಹೇಳ್ತಿದ್ದೀನಿ, ಓನ್ಲಿ 9000 ರುಪೀಸ್ ಮತ್ತೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ ನೋಡಿ. ನಿಮ್ಗೆ ನಾನು ಹೇಳದ್ನಲ್ಲ, ಇದು ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡಿ ಇಲ್ಲೇ ವರ್ಕ್ ಮಾಡಿಸ್ಕೊಂಡು ತಗೊಂತಿದ್ದಾರೆ ಅಂತ. ಇದು ಗೀತಾ ಅಂತ ಕಸ್ಟಮರು ಶಿವಮೊಗ್ಗದಿಂದ ಪರ್ಚೇಸ್ ಮಾಡಿ ಇಲ್ಲೇ ನಮ್ಮ ಶಾಪಲ್ಲೇ ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡಿ ಅವ್ರು ಇಲ್ಲೇ ವರ್ಕ್ ಮಾಡಿಸ್ಕೊಂಡು ವಿತ್ ಸ್ಟಿಚಿಂಗು ಮಾಡಿಸ್ಕೊಂತಿದ್ದಾರೆ ನೋಡಿ. ಹಾಫ್ ಅಂಡ್ ಹಾಫ್ ಪ್ಯಾಟ್ರನು. ಈ ಸ್ಯಾರಿ ಪ್ರೈಸು ಅಷ್ಟೇ 10,500 ರುಪೀಸ್ ಇದೆ. ಇದು 140 GSM thickness ಬರುತ್ತೆ. ತುಂಬಾ ಚೆನ್ನಾಗಿದೆ. ಇದರಲ್ಲಿ ಟೂ ಕಲರ್ಸ್ ತೋರಿಸಿದ್ದೆ ನಾನು ಲಾಸ್ಟ್ ವಿಡಿಯೋ ಅಲ್ಲಿ ನಿಮಗೆ. ಸ್ಕೈ ಬ್ಲೂ ಒಂದು, ಇದೊಂದು. ಇದು ಮತ್ತೆ ನಾನು ನೆಕ್ಸ್ಟ್ ಟೈಮ್ ತರಿಸಿದ್ದು ಈ ಸ್ಯಾರಿ. ಇವರು ಅಷ್ಟೇ ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡಿರೋದು ನೋಡಿ. ಗೀತಾ ಅಂತ ಈ ಕಸ್ಟಮರ್ ಹೆಸರು, ಶಿವಮೊಗ್ಗದಿಂದ ಬುಕ್ ಮಾಡ್ಕೊಂಡಿದ್ದಾರೆ. ನಿಮ್ಗೆ ವಿತ್ ಪ್ರೂಫ್ಗೆ ನಾನೆಲ್ಲ ತೋರಿಸ್ತಿರೋದು, ಯಾಕಂದ್ರೆ ಇವ್ರನ್ನ ಹೇಗ್ ನಂಬ್ಲಿ, ಇಷ್ಟೊಂದು ಕಾಸ್ಟ್ಲಿ ಸ್ಯಾರಿ ಪರ್ಚೇಸ್ ಮಾಡ್ಬೇಕು ಅನ್ನೋರು ಇರ್ತಾರಲ್ವಾ, ಸೊ ಅವ್ರಿಗೋಸ್ಕರ ನಾನು ಇದು ತೋರಿಸ್ತಿರೋದು ನೋಡಿ. ಇವ್ರದ್ದು ಬ್ಲೌಸ್ ಇದಕ್ಕೆ ನಾನು ಯಾವ ತರ ಡಿಸೈನ್ ಮಾಡಿದೀನಿ ಅಂತ ನಿಮ್ಗೆ ತೋರಿಸ್ತೀನಿ ನೋಡಿ. ಈ ತರ ಇದಕ್ಕೆ ಪರ್ಪಲ್ ಕಲರ್ ಬಂದಿದೆ ನಿಮ್ಗೆ ಪ್ಲೈನ್ ಅಲ್ಲಿ. ಈ ತರ ವರ್ಕ್ ಮಾಡಿದೀನಿ ನೋಡಿ ಇವ್ರದ್ದು. ನೋಡಿ, ಈ ಸ್ಯಾರಿಗೆ ಬ್ಲೌಸ್ ಈ ತರ ಪರ್ಪಲ್ಗೆ ಇವರು ಈ ತರ ವರ್ಕ್ ಮಾಡಿಸ್ಕೊಂಡಿದ್ದಾರೆ ನೋಡಿ. ಪಾಟ್ ನೆಕ್ ಇದು ಕಂಪ್ಯೂಟರ್ ಎಂಬ್ರಾಯ್ಡ್ರಿ ವರ್ಕ್ ಅವ್ರು ಇಲ್ಲೇ ಮಾಡಿಸ್ಕೊಂಡಿರೋದು ನೋಡಿ. ನಿಮ್ಗೆ ವರ್ಕ್ ಫಿನಿಶಿಂಗ್ ಎಲ್ಲ ಗೊತ್ತಾಗ್ತಿರ್ಬೋದು ಎಷ್ಟು ಚೆನ್ನಾಗಿದೆ ಫಿನಿಶಿಂಗ್ ಎಲ್ಲ. ಇದು ಆರೆಂಜ್ ಕಲರ್ ಸ್ಯಾರಿ ಅಲ್ವಾ, ಸೊ ಆರೆಂಜ್ ಮತ್ತೆ ಗೋಲ್ಡನ್ ಕಲರ್ ಜರಿಯಲ್ಲಿ ಮಾಡಿರೋದು. ನಿಮ್ಗೆ ಡೋರೀಸು ಈ ತರ ಬರುತ್ತೆ ನೋಡಿ, ವಿತ್ ಡೋರೀಸು ಇಲ್ಲೇ ಮಾಡಿಸಿರೋದು ಮಿಷಿನಲ್ಲೇ ನೋಡಿ. ಬ್ಲೌಸ್ ಇದಕ್ಕೆ ಡಿಫ್ರೆಂಟ್ ಡಿಸೈನ್ ಇದೆ ನೋಡಿ. ವಂಕಿ ತರ ಕೈಗೆ ಹಾಕೊಂತೀವಲ್ವಾ, ಸೊ ಆ ಪ್ಯಾಟ್ರನ್ ಅಲ್ಲಿ ಇದು ಬಂದಿರೋದು ಡಿಸೈನು. ನಿಮ್ಗೆ ಈ ತರ ಇದೆ ಬ್ಲೌಸ್ ಡಿಸೈನು ನೋಡಿ. ಇದು ಸ್ಲೀವ್ ಡಿಸೈನು ಈ ತರ ಬಂದಿದೆ ನಿಮ್ಗೆ. ಅವ್ರ ಫ್ರಂಟ್ ಡಿಸೈನು ಈ ತರ ಇದೆ. ನಿಮಗೆ ನಾನು ಸ್ಯಾಂಪಲ್ಗೆ ತೋರಿಸ್ತಿರೋದು ವರ್ಕ್ದು ನೋಡಿ. ಫ್ರಂಟ್ ಡಿಸೈನು ಇವರು ಸೈಜ್ ಹೇಳಿದ್ರು ನನಗೆ 42 ಸೈಜಲ್ಲಿ ಮಾಡಿ ಅಂತ. ಸೊ ಅದ್ರ ಪ್ರಕಾರ ನಾನು ಮಾಡಿ ಇವತ್ತು ಡಿಸ್ಪ್ಯಾಚ್ ಆಗ್ತಿದೆ. ಸೊ ಅದಕ್ಕೆ ನಿಮಗೆ ತೋರ್ಸೋಣ ಅಂತ ನಾನು ಇದು ತೋರಿಸ್ತಿರೋದು. ನೋಡಿ, ಈ ಕಲರ್ ಸ್ಯಾರಿಗೆ ನಿಮಗೆ ಬ್ಲೌಸ್ ಈ ಥರ ಬಂದಿದೆ. ಪರ್ಪಲ್ ಮತ್ತು ಆರೆಂಜ್ ಸ್ಯಾರಿಗೆ ನಿಮಗೆ ಈ ಬ್ಲೌಸ್ ಪರ್ಪಲ್ ಕಲರಲ್ಲಿ ಬಂದಿದೆ. ಇದು ಇವರು ಆ್ಯಕ್ಚುಲಿ 3 ಸ್ಯಾರೀಸ್ ಪರ್ಚೇಸ್ ಮಾಡಿದ್ದಾರೆ. ಇದು ನಾನು ತೋರಿಸ್ತಿರೋದು ಪ್ಯೂರ್ ಅಲ್ಲಿ ನಿಮಗೆ. ಇದು ಕಸ್ಟಮರ್ದೇ, ಸೇಮ್ ಕಸ್ಟಮರ್ದು, ಗೀತಾ ಅವ್ರದ್ದೇನೆ ಇದು. ಅವರು ಆ್ಯಕ್ಚುಲಿ 3 ಸ್ಯಾರೀಸ್ ಪರ್ಚೇಸ್ ಮಾಡಿದ್ದಾರೆ ಕಲಂಕಾರಿ ಪ್ರಿಂಟೆಡ್ದು. ಇಲ್ಲೇ ಪರ್ಚೇಸ್ ಮಾಡಿಬಿಟ್ಟು ಅವರು ವರ್ಕ್ ಮಾಡಿಸ್ಕೊಂಡು ಬ್ಲೌಸ್ಗೆ ನೋಡಿ, ಈ ಸ್ಯಾರಿಗೆ ಅವರು ಬ್ಲೌಸ್ ಈ ಥರ ವರ್ಕ್ ಸೆಲೆಕ್ಷನ್ ಮಾಡಿಕೊಂಡು ಮಾಡಿಸ್ಕೊಂಡಿದ್ದಾರೆ. ನೋಡಿ, ಈ ಥರ ಓಪನ್ ಬರುತ್ತೆ ಬ್ಯಾಕ್ ನಿಮಗೆ. ಫ್ರಂಟು ಮಾಮೂಲಿ ಎಲ್ ಶೇಪಲ್ಲೇ ಬರುತ್ತೆ, ನಾರ್ಮಲ್ ಡಿಸೈನು ಫ್ರಂಟ್. ನಿಮಗೆ ಸ್ಲೀವ್ಗೆ ಇದು ಬಾರ್ಡರಲ್ಲಿ ತುಂಬ ಡಿಸೈನ್ ಇದೆ ಅಲ್ವಾ, ಸೊ ಅದರಿಂದ ಇದು ಬಾರ್ಡರ್ಗೆ ನಾವೇನು ವರ್ಕ್ ಮಾಡಿಲ್ಲ, ಓನ್ಲಿ ಫ್ರಂಟ್ ಆ್ಯಂಡ್ ಬ್ಯಾಕ್ ಮಾತ್ರ ವರ್ಕ್ ಮಾಡಿದ್ದೀವಿ. ಇದು ಸೆಕೆಂಡ್ ಸ್ಯಾರಿ. ಇನ್ನೊಂದು ಸ್ಯಾರಿ ಇದೆ, ನಾನು ಅದು ತೋರಿಸ್ತೀನಿ. ನನ್ನ ಕಸ್ಟಮರ್ದು ಫೀಡ್ಬ್ಯಾಕು ನಿಮಗೆ ಮತ್ತೆ ಶಾರ್ಟ್ಸಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ನಿಮಗೆ ಕಸ್ಟಮರ್ ರಿವ್ಯೂ ಇಂಪಾರ್ಟೆಂಟ್ ಅಲ್ವಾ, ನೀವೇ ಟ್ರಸ್ಟ್ ಮಾಡಬೇಕು ಅಂದರೆ customer review is very important. So ಅದಕ್ಕೆ ನಾನು ನಿಮಗೆ ರಿವ್ಯೂ ಅಪ್ಲೋಡ್ ಮಾಡ್ತೀನಿ. ನೋಡಿ, ಇದು ಸೆಕೆಂಡ್ ಸ್ಯಾರಿ. ಥರ್ಡ್ ಸ್ಯಾರಿನೂ ನಿಮಗೆ ತೋರಿಸ್ತೀನಿ. ನೋಡಿ, ಇದು ನೆಕ್ಸ್ಟ್ ಸ್ಯಾರಿ, ಎಲ್ಲೋಗೆ ಪರ್ಪಲ್ ಕಲರ್ ಕಾಂಬಿನೇಷನ್. ಇವೆಲ್ಲ ನಮ್ಮ ಚಾನಲಲ್ಲಿ ವಿಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ ನಿಮಗೆ ಎಲ್ಲ ಡಿಸೈನ್ಸು. ಇದು ಇದರಲ್ಲೇ ಇಲ್ಲೇ ತಗೊಂಡು ಆನ್ಲೈನಲ್ಲಿ ಅವ್ರು ವರ್ಕ್ ಮಾಡಿಸ್ಕೊಂಡು ವಿತ್ ಸ್ಟಿಚಿಂಗ್ ಇಲ್ಲಿಂದಾನೇ ನಾನು ಕೊರಿಯರ್ ಮಾಡ್ತಿದ್ದೀನಿ. ನೋಡಿ, ಎಲ್ಲೋಗೆ ಪರ್ಪಲ್ ಕಲರ್ ಕಾಂಬಿನೇಷನು. ಈ ಸ್ಯಾರಿಗೆ ಬ್ಲೌಸ್ ಈ ಥರ ಬಂದಿದೆ ನಿಮಗೆ. ಅವ್ರ ವರ್ಕ್ ಈ ವರ್ಕ್ನ ಸೆಲೆಕ್ಟ್ ಮಾಡಿಕೊಂಡು ಇಲ್ಲೇ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ನೋಡಿ, ಈ ಥರ ವರ್ಕ್ ಮಾಡಿದ್ದೀನಿ, ಕಟ್ ವರ್ಕ್ ಇದು, ಸ್ಕ್ಯಾಲಪ್ ಡಿಸೈನು. ಸ್ಲೀವ್ಸ್ಗೆ ಇದು ಸೇಮ್ ನಾನು ವರ್ಕ್ ಮಾಡಿಲ್ಲ, ಎಲ್ಲ ಡಿಸೈನೇ ಇದೆ ಅಲ್ವಾ. ಫ್ರಂಟ್ ಈ ಥರ ಬರುತ್ತೆ, ವಿತ್ ಡೋರೀಸು ಬರುತ್ತೆ, ಎಲ್ಲಾನು ಸೇಮ್. ಒಬ್ರಿಗೆ ಇದು 3 ಸ್ಯಾರೀಸು ಅವ್ರು ಇಲ್ಲೇ ಪರ್ಚೇಸ್ ಮಾಡಿದ್ದಾರೆ. Thank you ma'am, thank you so much ಅಂತ ಹೇಳ್ತಿದ್ದೀನಿ ಗೀತಾ ಅವರಿಗೆ. ನೀವು ಇದು ಯಾಕಂದರೆ ಇದೆಲ್ಲರಿಗೂ ಗೊತ್ತಾಗಬೇಕು, ನಮ್ಮನ್ನ ಟ್ರಸ್ಟ್ ಮಾಡಬೇಕು ಅಂತ ನಾನು ಇದೆಲ್ಲ ನಿಮಗೆ ತೋರಿಸ್ತಿರೋದು. ನೋಡಿದಿರಲ್ಲ ಇವತ್ತು colours and colour combinations, pure Mysore silk fabric with silk mark certified ಬರುತ್ತೆ. ಇವತ್ತು ಕಲೆಕ್ಷನ್ಸ್ ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿದೆ, ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ಸು. ನೀವು ಆರಾಮಾಗಿ ಟ್ರಸ್ಟ್ ಮಾಡ್ಬೋದು. ನಾನೆಲ್ಲ ಪ್ರೂಫ್ ಸಮೇತ ನಿಮಗೆ ತೋರಿಸಿದ್ದೀನಿ. ಬುಕ್ ಮಾಡ್ಕೊಂಡಿರೋರು ಕಮೆಂಟ್ಸು ಬರ್ದಿದ್ದಾರೆ, ತುಂಬ ಜನ ಪರ್ಚೇಸ್ ಮಾಡಿ ಈ ವಿತ್ ಸಿಲ್ಕ್ ಮಾರ್ಕ್ ಸರ್ಟಿಫೈಡು ಕೊಟ್ಟಿದ್ದೀವಿ ಅವ್ರಿಗೆಲ್ಲನೂ. ನಿಮಗೆ ಆರಾಮಾಗಿ ಟ್ರಸ್ಟ್ ಮಾಡ್ಬೋದು ನೀವು 100% ನಮ್ಮ ಚಾನಲ್ನ. ನಿಮ್ಗೆ ಇವತ್ತು ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಗಿದೆ ಅನ್ಕೊತಿದ್ದೀನಿ. ಇದರಲ್ಲಿ ಯಾವ್ದು ಇಷ್ಟ ಆದರೂ ಸ್ಕ್ರೀನ್ಶಾಟ್ ತಗೊಂಡು ಬ್ಯಾಕ್ ಸೈಡ್ ವಾಟ್ಸಪ್ ನಂಬರ್ ಇರುತ್ತೆ 9663452819, ನೀವು ಅದನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. All over India courier facility available ಇದೆ. No cash on delivery, only online payment ಮಾತ್ರ ಇರುತ್ತೆ. ನಿಮ್ಗೆ ಇವತ್ತು ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಗಿದೆ ಅನ್ಕೊಂತಿದ್ದೀನಿ. ಇಷ್ಟ ಆದರೆ ಈ ವಿಡಿಯೋನ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.